ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಸುಮಾರು 50-60 ವರ್ಷ ಹಿಂದೆ ಅನುಭವ ಮಂಟಪವನ್ನು ಕಟ್ಟಿಸಿ ಅನುಭವ ಮಂಟಪದ ಪ್ರಜ್ಞೆಯನ್ನು ಜನಮಾನಸದಲ್ಲಿ ಮುಟ್ಟಿಸಿರುವಂಥ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಣೆ ಮಾಡಿಕೊಂಡು, ಈ ಸಮಾರಂಭದ ಈ ಕಾಯಕ ಉತ್ಸವಕ್ಕೆ ಚೈತನ್ಯ ಶಕ್ತಿಯಾದ ಪರಮ ಪೂಜ್ಯರಾದ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಮಹಾಸ್ವಾಮಿಗಳವರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಅದೇ ರೀತಿಯಾಗಿ ಪರಮ ಪೂಜ್ಯರಾದ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಪಾದಕ್ಕೂ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಈ ಸಮಾರಂಭದ ಆಶಯ ನುಡಿಯನ್ನ ಆಡಿರುವಂಥ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಬಸವರಾಜ್ ಪಾಟೀಲ್ ಸೇಡಂರವರಿಗೂ, ಕ್ಷಮಿಸಬೇಕು, ಪೂಜ್ಯ ಈ ವಿರೋಧ ಏನೇನೋ ಸಮಸ್ಯೆಗಳ ಮಧ್ಯದಲ್ಲಿನೂ ವಚನ ವಿಜಯೋತ್ಸವವನ್ನ ಗಗನಕ್ಕೆತ್ತರಕ್ಕೆ ವಿಜಯ ಸಾಧಿಸಿರುವಂತ ಅಕ್ಕ ಗಂಗಾಂಬಿಕಾ ಅಕ್ಕವರಿಗೂ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಅದೇ ರೀತಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ಈ BS ನಮ್ಮ ಸರಳ ಸಹಜತೆಗೆ ಹೆಸರಾಗಿರುವಂಥ ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ BS Biradar ಅವರಿಗೂ ಮತ್ತು ಈ ಆಯುಕ್ತರಾದ ರಾಜು ಬಣಕಾರ್ ಅವರಿಗೂ, ಪೌರಾಯುಕ್ತರಾದ ನಗರಸಭೆಯ ರಾಜು ಬಣಕಾರ್ ಅವರಿಗೂ, ಚೇಂಬರ್ ಆಫ್ ಕಾಮರ್ಸ್ದ ಅಧ್ಯಕ್ಷರಾದಂಥ ಮತ್ತು ಲಿಂಗಾಯತ ಸಮಾಜದ ಅಧ್ಯಕ್ಷರಾದಂಥ BG Shetkar ಅವರಿಗೂ ಮತ್ತು ಶಾಂತಲಿಂಗ್ ಮಠಪತಿ ಅವರಿಗೂ, ಸುಭಾಷ್ ಚಂದ್ರ ನಾಗರಾಳೆ ನಿವೃತ್ತ ನ್ಯಾಯಾಧೀಶರವರಿಗೂ ಮತ್ತು ಬಹಳ ಸುಂದರವಾದ ವಚನ ಸಂಗೀತವನ್ನಾಡಿರುವಂಥ ನಮ್ಮ ರಾಷ್ಟ್ರೀಯ ಅಕ್ಕವರಿಗೂ, ಇಲ್ಲಿ ನಡೆದಿರುವಂಥ ಎಲ್ಲರಿಗೂ, ತಮ್ಮೆಲ್ಲರಿಗೂ, ಯಾಕೆ ನಮ್ಮ ಅನುಭವ ಮಂಟಪ ಸಂಸ್ಕೃತಿದಾಗ ತಂಗಿ ಇಲ್ಲ, ತಮ್ಮಿಲ್ಲ. ನಮ್ಮ ಅನುಭವ ಮಂಟಪ ಸಂಸ್ಕೃತಿದಾಗ ಏನದ ಅಂದ್ರೆ ಅಕ್ಕ, ಅಣ್ಣ, ಅಪ್ಪ. ಅದಕ್ಕೆ ಇದು ಮತ್ತೆ ಅನುಭವ ಮಂಟಪ ಸಂಸ್ಕೃತಿದಾಗ ಇದು ನಡೆದದ ಇದು. ಅದಕ್ಕ ಮತ್ತ ರಾಶ್ರೀ ಅಕ್ಕ ಅನ್ನೋದು ರಾಶ್ರೀ ತಂಗಿ ಅಲ್ಲ ನಮ್ಮ ಸಂಸ್ಕೃತಿ. ಅದಕ್ಕ ಹಾರ್ಕೂಡ ಅಪ್ಪಗಳು ಕರೆಕ್ಟ್ ಅದರಿ ಅಂತ ಹೇಳತ್ತಾರ ನೋಡ್ರಿ. ಇವತ್ತ ಬಹಳ ಖುಷಿ, ಬಹಳ ಸಂತೋಷ. ಇಲ್ಲಿ ವೇದಿಕೆ ಮೇಲೆ ಎರಡು ಶಕ್ತಿ ಅದ. ಆ ಶಕ್ತಿಗಳು ಹೆಂಗದಾವ ಅಂದ್ರೆ ಪವರ್ಫುಲ್ ಶಕ್ತಿ, ಬಹಳ ದೊಡ್ಡ ಶಕ್ತಿ. ಒಂದು ಹಾರಕೂಡ ಮಠ, ಇನ್ನೊಂದು ಬಸವರಾಜ್ ಪಾಟೀಲ್ ಸೇಡಂ. ಈ ಎರಡೂ ಶಕ್ತಿಗಳು ಮನಸ್ಸು ಮಾಡಿದ್ರೆ ಬಹಳ ವರ್ಷ ಅಲ್ಲ, 4-6 ವರ್ಷದಾಗಿನೇ ಕರ್ನಾಟಕಕ್ಕೆ ನೋಡುವಂಗ ಕಾಯಕ ಉತ್ಸವ ಆಗ್ತದೆ. ಇದು ಎಷ್ಟೆಷ್ಟು ಸುಳ್ಳಲ್ಲ, ಸತ್ಯ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವರಲ್ಲಿ ಹಿಂಗ್ ಕರೆ ಕೊಟ್ರೆ ಲಕ್ಷಗಟ್ಟಲೆ ಜನ ಬರ್ತಾರೆ ನಮ್ಮ ಸೇಡಂ ಅವರು. ಹಾರ್ಕೂಡ ಅಪ್ಪಗಳು ಇವ್ರು ಹಿಂಗ್ ಕೈ ಮ್ಯಾಲ್ ಮಾಡಕ್ ಹತ್ತಲ್ಲ, ಇವ್ರು ಕುಂತಲ್ಲೇನೆ ಮನುಷ್ಯನಾಗೆ ಸಂಕಲ್ಪ ಮಾಡಿದ್ರೆ ಲಕ್ಷಗಟ್ಟಲೆ ಜನ ಬರ್ತಾರೆ. ಮತ್ ಎರಡೂ ಶಕ್ತಿ ಇರುವಾಗ ಬಸವಣ್ಣವ್ರ ಕನಸು, ಬಸವಣ್ಣನವರ ತತ್ವವನ್ನ ಮಥನ ಮಾಡಿದ್ರೆ ಅತ್ಯಂತ ಅಮೂಲ್ಯವಾದಂಥ ಕ್ರೀಮ್ ಅಂತಾರಲ್ಲ, ಬೆಣ್ಣೆ ಅಂತಾರಲ್ಲ, ಆ ಬೆಣ್ಣೆ ಯಾವುದು ಅಂದ್ರೆ ಕಾಯಕ ಮತ್ತು ದಾಸೋಹ. ಈ ಕಾಯಕ ಮತ್ತು ದಾಸೋಹನೇ ಬಹಳ ಅಮೂಲ್ಯವಾದಂಥ ಶರಣರ ಕೊಡುಗೆ. ಮತ್ ಇದು ಇರೋ ಕಾಯಕ ಉತ್ಸವ ಇದು ಹೆಂಗಾಗ್ಬೇಕಂದ್ರೆ ಮುಂದೆ ತೇರ್ ಮೈದಾನದಾಗ ಕೂಡ್ಲಕ್ ಜಾಗ ಸಿಗಬಾರದು, ಹಂಗಾಗ್ಬೇಕಿದು ಕಾಯಕ ಉತ್ಸವ ಆಗ್ತದ. ನಾವು ಇನ್ನು ಗಂಗಾ ನದಿ ಹುಟ್ಟಾಗ ಸಣ್ಣದೇ ಹುಟ್ಟುತ್ತದ, ಯಾವಾಗಲೂ ಸಣ್ಣದಾಗ ಹುಟ್ಟಿ ಮುಂದೆ ಬೆಳೀತಾ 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 ಬೃಹತ್ ಆಕಾರ ಆಯ್ತು. ಮತ್ತ ಹಂಗೆ ಪ್ರತಿಯೊಂದು ಇರ್ತದ, ಅದಕ್ಕೆ ಇದು ಆಗ್ತದ. ಅದಕ್ಕೆ ಈ ಕಾಯಕ ಯಾಕಂದ್ರೆ ಶರಣರು ಅವಾಗ ಕಲ್ಯಾಣ ರಾಜ್ಯದಾಗ ಹೆಂಗಿತ್ರಿ, ಬಸವಣ್ಣವರು ಬಹಳ ದುಃಖಿಸ್ತಿದ್ರಂತ. ಯಾಕಂದ್ರ ಕಲ್ಯಾಣ ಪಟ್ಟಣದಲ್ಲಿ ನೀಡುವವರುಂಟು, ನೀಡುವವರುಂಟು, ಬೇಡುವವರಿಲ್ಲ, ಬೇಡುವವರಿಲ್ಲದ ಕಾರಣ ಬಡವನಾದೆ ಅಂತ ಹೇಳ್ತಾರೆ.
ಬೇಡವರೇ ಯಾರಿಲ್ಲ ಅಂತಲ್ಲಿ, ಎಲ್ಲರೂ ನೀಡೋರೆ, ಎಲ್ಲರೂ ನೀಡೋರೆ. ಮತ್ ಇವತ್ತು ಒಂದು ಮಾತು ನೆನ್ಪಿಟ್ಕೋಬೇಕು ನಾವು, ಏನಂದ್ರ ನಾವು ಇವತ್ತ ಕರ್ನಾಟಕದ ನೀವು ಯಾವ ಮಠಕ್ಕೆ ಹೋಗ್ರಿ, ಖಾಲಿ ಹೊಟ್ಟಿಲ್ ಹೋದ್ರೆ ಉಪವಾಸ ಯಾರು ಹೊರಗೆ ಬರಲ್ಲ. ನಿಮ್ಗೆ ಹೊಟ್ಟೆ ತುಂಬ ಊಟ ನೀಡುವಂತ ಮಠಗಳು ಲಿಂಗಾಯತ ಮಠಗಳು. ಸೇವೆ ಅಂದ ಕೂಡಲೇ ನಮಗೆ ಕ್ರೈಸ್ತ ನೆನಪಾಗ್ತಾನೆ. ಅಹಿಂಸೆ ಅಹಿಂಸೆ ಅಂದ ಕೂಡಲೇ ಜೈನ ಧರ್ಮ ನೆನಪಾಗ್ತದೆ, ಜೈನ ಧರ್ಮ ನೆನಪಾಗ್ತದೆ. ದಾಸೋಹ ದಾಸೋಹ ಅಂದ ಕೂಡಲೇ ಮೊಟ್ಟ ಮೊದಲು ನೆನಪಾಗೋದು ಲಿಂಗಾಯತ ಧರ್ಮನೇ, ಲಿಂಗಾಯತ ಧರ್ಮನೇ. ಯಾಕಂದ್ರೆ ನಮ್ಮ ತತ್ವ ಸ್ಥಾವರಲ್ಲ, ಜಂಗಮ ಸಂಸ್ಕೃತಿ ನಮ್ದು. ನಮ್ಮ ತತ್ವ ಜಂಗಮ ತತ್ವ, ಚೈತನ್ಯ ತತ್ವ. ಸ್ಥಾವರಕ್ಕೆ ನೆವದಿ ತೋರಿದ್ರೆ ಉಣ್ಣಂಗಿಲ್ಲ. ಆ ಜಂಗಮಕ್ಕ ಅರ್ಪಿತ ಮಾಡಿದ್ರಂದ್ರ ಅದು ಶಿವನಿಗೆ ಅರ್ಪಿತ ಮಾಡಿದ. ಯಾರು ಹಸಿವಿನಿಂದ ಬಳಲ್ತಾರ, ಯಾರು ಹೊಟ್ಟೆ ತುಂಬ ಊಟ ಇಲ್ದಕ್ಕ ಅಸಹಾಯಕರದಾರ, ಯಾರು ಅನಾಥರದಾರ, ಯಾರು ದುಃಖಿತರದಾರ, ಅಂಥವ್ರಿಗೆ ನೀಡಿದ್ರ ನಿಜಕ್ಕೂ ಅದು ಪರಮಾತ್ಮನಿಗೆ ಅದು ಅರ್ಪಿತ ಆಗ್ತದೆ, ಅದು ಅರ್ಪಿತ ಆಗ್ತದೆ. ಅಂಥ ಒಂದು ತತ್ವ ನಮ್ದದ. ಈಗ ನಮ್ಮ ಲಿಂಗಾಯತ ಮಠಗಳ ಅನುಕರಣೆ ಮಾಡಿ ಎಲ್ಲ ಕಡೆ ಈಗ ದಾಸೋಹ ಸಂಸ್ಕೃತಿ ಬೆಳೀಲತ್ತ. ಮೊಟ್ಟ ಮೊದಲು ಮತ್ತ ಈ ಶಿವ ಪಂಚಾಯತಿ ಅಂತ ನಮ್ಮ ಶರಣ ತತ್ವದಾಗ ಒಂದ್ ಬರ್ತದ. ಅಂದ್ರೆ ಅನ್ನ, ಅರಿವೆ, ಅರಿವು, ಅನ್ನ, ಅರಿವು, ಆಶ್ರಯ, ಔಷಧ, ಹಿಂಗ. ಅಂದ್ರ ಮೊಟ್ಟ ಮೊದಲು ಮನುಷ್ಯನಿಗೆ ಏನ್ ಬೇಕು? ಅನ್ನ ಬೇಕು. ಆಮೇಲೆ ಏನ್ ಬೇಕ್ರಿ? ಅರಿವು, ಅಂದ್ರೆ ಶಿಕ್ಷಣ ಬೇಕು, ಶಿಕ್ಷಣ ಬೇಕು. ಆ ನಂತರ ಏನ್ ಬೇಕು? ಔಷಧ ಬೇಕು. ಆಶ್ರಯ ಕಾಯಕ್ಕಿದ್ರೆ ಆಶ್ರಯ ತಂತಾನೇ ಆಗ್ತದೆ. ಈ ಅನ್ನ, ಅರಿವು ಮತ್ತು ಔಷಧವನ್ನ ಕೊಟ್ಟಿರುವಂತ ದೊಡ್ಡ ಕೊಡುಗೆ ಕರ್ನಾಟಕದಲ್ಲಿ ಇವತ್ತು ಮುಂದಿರಬೇಕಾದ್ರೆ ಮಠಗಳು ಕೊಡುವಂತ ಶಿಕ್ಷಣನೇ ಮುಖ್ಯ ಕಾರಣ, ಅನ್ನನೇ ಮುಖ್ಯ ಕಾರಣ. ಇಲ್ಲಿ ಇನ್ನೊಂದು ಮಾತು ನಾವು ಗಮನಿಸ್ಬೇಕು. ಮಠಾಧೀಶರು ಕೇವಲ ಲಿಂಗಾಯತರಿಗಷ್ಟೇ ಮಾಡಲಿಲ್ಲ. ಮುಸ್ಲಿಂ ಇರ್ಲಿ, ಕ್ರಿಶ್ಚಿಯನ್ ಇರ್ಲಿ, ಯಾವ ಜಾತಿನೇ ಇರ್ಲಿ, ದಲಿತರಿರ್ಲಿ, ಯಾವುದೇ ಜಾತಿಯವರು ಅವರು ಭೇದ ಭಾವ ಮಾಡಲಿಲ್ಲ. ಎಲ್ಲರಿಗೂ ಓದಲಿಕ್ಕೆ ಅವಕಾಶ ಕೊಟ್ಟರು, ಎಲ್ಲರಿಗೂ ತಮ್ಮ ತಮ್ಮ ಪ್ರಸಾದ ನಿಲಯದಲ್ಲಿ ಈ ಅವಕಾಶಗಳು ಕೊಟ್ಟರು. ಇವತ್ತು ಧಾರವಾಡ ನೋಡ್ರಿ, ಸಿದ್ಧಗಂಗೆ ನೋಡ್ರಿ, ಈ ಎಲ್ಲ ನೀವು ಕರ್ನಾಟಕದ ಯಾವ ಮಠಕ್ಕೆ, ಸಣ್ಣ ಮಠಕ್ಕೆ ಹೋದ್ರೆ 10 ಹುಡುಗರನ್ನ ನಾವಲ್ಲಿ ನೋಡ್ತೀವಿ.
ಅಂದ್ರೆ ಅಂಥ ಒಂದು ಸಂಸ್ಕೃತಿ ನಮ್ಮಲ್ಲಿ ಬೆಳ್ಕೊಂಡು ಬಂದದ. ಕಾರಣ ಏನು ಅಂದ್ರೆ ಅದು ಬಸವ ತತ್ವದ ಪ್ರಭಾವ, ಬಸವ ತತ್ವದ ಪ್ರಭಾವ. ಬಸವಣ್ಣನವರು ಕೊಟ್ಟಿರುವಂಥ ಈ ಕಾಯಕ ಸಂಸ್ಕೃತಿ, ದಾಸೋಹ ಸಂಸ್ಕೃತಿನೇ ಅದಕ್ಕೆ ಮುಖ್ಯ ಕಾರಣ. ಅಂಥ ಸಂಸ್ಕೃತಿ ನಮ್ ಬೆಳ್ಕೊಂಡು ಬಂದದ. ಅದಕ್ಕೆ ಈ ಕುಂಬಾರ ಗುಂಡಯ್ಯ ಕಾಯಕ ಮಾಡ್ತಿದ್ದ. ಕಾಯಕ ಮಾಡ್ತಾ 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 ಇಷ್ಟು ಮಗ್ನಾದ ಅಂದ್ರ ಅವ್ ಗಡಿಗೆ ತಯಾರಾಗೋಣ ಗಡಿಗೆ ಬಾರಿಸ್ಕೋತ ಕುಣಿತಿದ್ದ, ಶಿವ ಧ್ಯಾನ ಮಾಡ್ಕೋತ ಕುಣಿತ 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 ಇಷ್ಟು ಮಗ್ನಾದ, ಇಷ್ಟು ಮಗ್ನಾದ ಮ್ಯಾಲ ಆ ಕುಣಿಯೋದು ನೋಡಿ ಶಿವನಿಗೂ ಕುಣಿಬೇಕಂತ ಇಚ್ಛ ಆಯ್ತಂತ ನೋಡ್ರಿ. ಶಿವ ಕುಣಿಲಕ್ಕ ಹತ್ತದ. ಶಿವ ಕುಣಿಯೋದು ನೋಡಿ ಪಾರ್ವತಿ ಕುಣಿಲತ್ತಳಂತ. ಮತ್ ಪಾರ್ವತಿ ಕುಣಿದ ಮೇಲೆ ಅವ್ರ ಮಕ್ಕಳು, ಅವ್ರ ಪರಿವಾರದವರೆಲ್ಲ ದೇವಲೋಕದಾಗ ಎಲ್ಲರೂ ಕುಣಿಲೇಬೇಕಲ್ಲ, ಅವ್ರು ಕುಣಿಲತ್ತರಂತ. ಅವ್ರು ಕುಣಿತಾ ಕುಣಿತಾ ಇಷ್ಟು ಕುಣಿದ್ರು ಈ ಕುಂಬಾರ ಗುಂಡೈಗೆ ದಣಿವಾಗ್ಲಿಲ್ಲ. ಕುಂಬಾರ ಗುಂಡೈಗ ದಣಿವಾಗ್ಲಿಲ್ಲ. ಯಾರಿಗೆ ದಣಿವಾಯ್ತು? ಮ್ಯಾಲ ಶಿವನಿಗೆ ದಣಿವಾಯ್ತಂತ. ಅವ ನೇರ ಬಂದು ಕುಂಬಾರ ಗುಂಡಯ್ಯನ ಬಲ್ಲಿ ಇಳ್ದ. ಇವತ್ತಿಗೂ ಭಾಲ್ಕ್ಯಾಗ ಸ್ಮಾರಕ ಅದ. ಎಷ್ಟು ಜನ ನೋಡಿರ ನೀವು ಇಲ್ಲಿಂದ ಇಲ್ಲೇ ಕಲ್ಯಾಣದಾಗ? ನೋಡಲ್ದವ್ರು ಬರ್ರಿ, ನಾವು ತೋರಿಸ್ತೀವಿ ಬೇಕಾದ್ರೆ ಭಾಲ್ಕಿದಾಗ ಎಲ್ಲದ ಅಂತೇಳಿ. ಅದಕ್ಕ ಕುಂಬಾರ ಗುಂಡಯ್ಯ ಜನ್ಮಸ್ಥಳ ಭಾಲ್ಕಿನೇ. ಬಸವ ಕಲ್ಯಾಣಕ್ಕೆ ಬಂದ್ರು, ಶರಣರ ಜೊತೆ ಇದ್ರು, ಮತ್ ಭಾಲ್ಕಿಗೆ ಹೋಗಿ ಐಕ್ಯ ಆಗ್ಯಾರ ಕಾಣಿಸ್ತದ. ಅದಕ್ಕೆ ಭಾಲ್ಕೆ ಸ್ಮಾರಕ ಇದ್ದಿಲ್ಲ, ನಾವೊಂದು ಕುಂಬಾರ ಗುಂಡಯ್ಯ ಕಲ್ಯಾಣ ಕೇಂದ್ರ ಅಂತ ಒಂದು ಹೆಸರಿಟ್ಟಿದ್ದೆವು. ಅಪ್ಪರು ಯಾಕೆ ಕುಂಬಾರ ಗುಂಡ ಎಲ್ಲ ಬಿಟ್ಟು ಕುಂಬಾರ ಗುಂಡಯ್ಯ ಯಾಕೆ ಇಟ್ರಂತ ಭಾಲ್ಕಿಯವ್ರೇ ನಂಗೆ 1000 ಮಂದಿ ಕೇಳ್ಯಾರ. ಅಂದ್ರೆ ಯಾಕಂದ್ರೆ ಶರಣರು ಭಾಲ್ಕಿದಾಗ ಕುಂಬಾರ ಗುಂಡಯ್ಯ ಶರಣ ಒಂದೊಂದು ಹೆಸರು ಇರಬೇಕು ಅಂತ ನಾವ್ ಹೆಸರು ಇಟ್ಟಿದ್ದೇವೆ. ಅಂದ್ರ ಆ ಕುಂಬಾರ ಗುಂಡಯ್ಯ ಶಿವ ಬಂದ್ ಕುಂಬಾರ ಗುಂಡಯ್ಯನ ಬಲ್ಲೆ ಇಳ್ದ. ಇಳಿದು ಕೇಳ್ತಾನಂತ, ಏನಂತ? ಗುಂಡಯ್ಯ, ನಿನ್ ಭಕ್ತಿ ಬಹಳ ಮೆಚ್ಚುಗೆ ಐತಪ್ಪ, ಇಂಥ ಭಕ್ತನ ಎಂದೂ ನೋಡಿಲ್ಲ, ನಡಿ ನನ್ನ ಕೈಲಾಸಕ್ಕ ಅಂತ ಅಂದಂತ. ಕೈಲಾಸಕ್ಕೆ ನಡಿ ಅಂದಂತ. ಅವಾಗ ಹಾ ಬರ್ತೀನಿ, ಏನೇನ್ ಇರ್ತದ ಕೈಲಾಸದಾಗ ಅಂತ ಕೇಳ. ಅಲ್ಲಿ ಆರಾಮ್ ಉಂಬುದು ಮಲ್ಕೊಂಬುದು, ಆರಾಮ್ ಉಂಬುದು ಮಲ್ಕೊಂಬುದು, ಏನ್ ಬೇಕಾದ್ರೂ ತಿನ್ಲಕ್ ಸಿಗ್ತದ, ಉಣ್ಲಕ್ ಸಿಗ್ತದ, ಉಟ್ಕೊಳಕ್ ಸಿಗ್ತದ, ಎಲ್ಲನೇ ಸಿಗ್ತದ. ಕಾಯಕ ಅದರೆ ಕಾಯಕೇ ಕಲ್ಲಿರಲ್ಲ. ಅವ ಅಂದಂತ, ಬೇಡೆನಗೆ ಕಾಯಕ, ಸಾರಿ, ಬೇಡೆನಗೆ ಕೈಲಾಸ, ಬೇಡೆನಗೆ ಕೈಲಾಸ, ಬಾಡುವುದು ಕಾಯಕ. ಏ ಶಿವ, ನಿನ್ ಕೈಲಾಸ ಬೇಡಪ್ಪ, ನಾ ಈ ಭೂಲೋಕನೇ ಕೈಲಾಸ ಮಾಡ್ತೀನಿ, ಇಲ್ಲೇ ಕೈಲಾಸ ಮಾಡ್ತೀನಿ ಅಂತ ಹೇಳಿ ಕುಂಬಾರ ಗುಂಡ. ಅವ ಶಿವ ಸಪ್ಪು ಮುಖ ಮಾಡಿ ಹೊಂಟ ಹೋದಂತ. ಅಂದ್ರೆ ಇಲ್ಲಿ ತಾತ್ಪರ್ಯ ಕಾಯಕಕ್ಕಂಥ ಪ್ರಾಧಾನ್ಯತೆ. ಇಲ್ಲಿ ಹೇಳುವ ತಾತ್ಪರ್ಯ ಕಾಯಕಕ್ಕಂಥ ಪ್ರಾಧಾನ್ಯತೆ. ಅದಕ್ಕೆ ಜಗತ್ತಿನಲ್ಲಿ ದೊಡ್ಡ ಮೌಲ್ಯ ಕಾಯಕನೇ ಎಲ್ಲಕ್ಕಿಂತ ಮಹತ್ವದ್ದು, ಎಲ್ಲಕ್ಕಿಂತ ಮಹತ್ವದ್ದು. ಅದಕ್ಕೆ ಯಾರೋ ಒಬ್ಬ ರಾಜ, ಯಾರು ಚಲೋ ಅಡಿಗೆ ಮಾಡ್ತೀರಿ ಅವರಿಗೆ 1 ಲಕ್ಷ ರೂಪಾಯಿ ಬಹುಮಾನ ಇಟ್ಟನಂತ. ಎಲ್ಲರೂ ಎಲ್ಲೆಲ್ಲಿಂದೋ ಬಂದ್ರು, ದೇಶ ವಿದೇಶಗಳಿಂದ ಬಂದ್ರು, ಎಲ್ಲಿಂದ ಬಂದ್ರು, ಇಲ್ಲಿಂದ ಬಂದ್ರು, ಯಾವ ಅಡಿಗೆನೂ ರುಚಿ ಹತ್ತಲಿಲ್ಲ, ಎಲ್ಲ ಆಯ್ತು. ಕೊನೆಗೆ ಒಬ್ಬಾಕಿ ಅಜ್ಜಿ ಒಂದಿಟ್ಟಿಟ್ಟು ಗಂಟು ಕಟ್ಕೊಂಡು ನಾ ಮಾಡ್ತೀನಿ ರಾಜನಿಗೆ ಅಡಿಗೆ ಅಂತ ಬಂದಳಂತ. ಅವನಂತ, ಎಂತೆಂಥವ್ರು ಬಂದಾರ ಮುದುಕಿ, ನಿನ್ಗೇನು ನಿಂದೇನು ಪಸಂದ್ ಆಯ್ತು ರಾಜಾಗ ಅಂತ ಎಲ್ಲರೂ ನಕ್ರು. ಬಿಡ್ಲಕ್ಕಾರ ಬಿಡುವಪ್ಪ, ನಾ ನೋಡು ಅಂತ ಅಂದಳು. ಆಕಿ ಬಿಟ್ಟು ಅವ ರಾಜ ಅಂದ, ಇಲ್ಲದ ಅಡಿಗೆ ಹಂಗ ಅಡಿಗೆ ಇಲ್ಲ, ನೀನ್ ಹಿತ್ಲಾಗ ಬಾ ಅಂತಂದ. ಕರೆದು ಹಿತ್ಲಾಗ ಹೋದ. ಅಲ್ಲಿ ಎರಡು ಗುದ್ಲಿ ತಂದಿಟ್ಟಳಕಿ. ಇದು ಅಗಿ ಅಂದ್ರು, ಗಿಡಕ್ಕೆ ಪಾತಿ ಮಾಡ್ಯಾರ, ನಾನು ಒಂದ್ ಮಾಡ್ತೀನಿ ನೀವೊಂದ್ ಮಾಡು. ಇಬ್ರು ಪಾತಿ ಮಾಡಿದ್ರು, 2 ತಾಸು 3 ತಾಸು ಮಾಡಿದ್ರು. ಅವಾಗ ಈ ಕೈಕಾಲ್ ಮುಖ ತೊಳ್ಕೊ, ಕೈಕಾಲ್ ಮುಖ ತೊಳ್ಕೊ ಅಂದಂತ. ಅಂದ್ರಂತಕ್ಕೆ ಅಜ್ಜಿ ಕೈಕಾಲ್ ಮುಖ ತೊಳ್ಕೊಂಡ. ತೊಳ್ಕೊಂಡ್ ತಾಟಿನಾಗ ರೊಟ್ಟಿ, ಮೊಸರು, ಅಗಸೆ ಹಿಂಡಿ, ಪಲ್ಯ ನೀಡ್ದಳಕಿ. ಅವು ಉಂಡ. ಈ ಅಜ್ಜಿ ಏಟ್ ರುಚಿ ಮಾಡಿದಿ, ಏನ್ ಹಾಕಿ ಮಾಡಿದಿ ಇದ್ರಾಗ ಅಂತ ಕೇಳ್ದ. ಏನ್ ಹಾಕಿ ಮಾಡಿದಿ ಮಹಾರಾಜ್ರ, ಏನೂ ಹಾಕಿಲ್ಲ, ಕಾಯಕದ ರುಚಿ ಅದ ಇದು, ಕಾಯಕದ ರುಚಿ ಅದ ಅಂತ ಹೇಳಿ. ಹಂಗ ಕಾಯಕನೇ ಬಹಳ ಮಹತ್ವದ್ದು. ಅದಕ್ಕೆ ಬಂಧುಗಳೇ, ಅಂಥ ಕಾಯಕವೇ ಕೈಲಾಸ ಅಂತ ಶರಣರು ಹೇಳ್ಯಾರ. ಅಂಥ ಕಾಯಕವನ್ನ ಇವತ್ತ ನಿಜಕ್ಕೂ ಈ ಉತ್ಸವ ಈಗಾಗಲೇ ಬಸವರಾಜ್ ಪಾಟೀಲ್ರು ತಮ್ಮ ಇಚ್ಛೆ ವ್ಯಕ್ತ ಮಾಡಿದ್ರು, 1000 ಅಂಗಡಿ ಆಗ್ಬೇಕು ಅಂತ. 1000 ಅಂಗಡಿ ಆಗೋದೇನು ದೊಡ್ಡ ಮಾತಲ್ಲ, ಹಾಗೇ ಆಗ್ತದೆ, ಹಾಗೇ ಆಗ್ತದೆ. ಅಂದ್ರೆ ನಾವು ಸ್ವಲ್ಪ ನೀವೆಲ್ಲ ಅದಕ್ಕೆ ಶ್ರಮ ಮಾಡಬೇಕು, ದುಡಿಬೇಕು, ಶ್ರಮ ಮಾಡಬೇಕು. ಮತ್ತ ಶ್ರಮ ಮಾಡಿದ್ರೆ ಯಾವುದಾದ್ರೂ ಯಶಸ್ವಿ ಆಗ್ತದೆ.
ಅಂಥ ಕಾಯಕ ಮತ್ತು ದಾಸೋಹ, ಇಂಥ ಅನೇಕ ಕಾಯಕ ಜೀವಿ ಶರಣರ ಆಂದೋಲನೆ, ಕಾಯಕ ಜೀವಿಗಳ ಆಂದೋಲನ. ಶರಣರು ಬಸವಣ್ಣನವರು ಯಾರಿಗೆ ಅಪ್ಕೊಂಡ್ರು? ಕಾಯಕ ಮಾಡೋರಿಗೆ ಅಪ್ಕೊಂಡ್ರು, ಅವರಿಗೆ ತಲೆ ಮೇಲೆ ಕೂಡ್ಸ್ಕೊಂಡ್ರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂದ್ರು, ಹೃದಯದಲ್ಲಿ ಬಿಟ್ಟುಕೊಂಡ್ರು. ಅಪ್ಪ, ಅಣ್ಣ, ಅಯ್ಯ, ಅಕ್ಕ ಅಂದ್ರು, ಎಲ್ಲರಿ ತಮ್ಮೊಳಗೆ ಇಟ್ಕೊಂಡ್ರು. ಅಂಥ ಬಹಳ ಅತ್ಯಂತ ಬಸವಣ್ಣವ್ರ ಪ್ರೀತಿ ಹೃದಯ ಹೆಂಗಿತ್ತು ಅಂದ್ರೆ ಈ ಕಲ್ಯಾಣ ಪಟ್ಟಣದಷ್ಟಾಗಲಿ ಇರ್ಲಿಲ್ಲ. ವಿಶ್ವ ಎಷ್ಟಿದಲ್ಲ, ವಿಶ್ವದಗಲವಾಗಿ ಅವ್ರ ಪ್ರೀತಿ ಹೃದಯ ಇತ್ತು. ಅದಕ್ಕೆ ಜಗದಗಲ ಮುಗಿಲಗಲ ಅಂತ ಬಸವಣ್ಣವ್ರು ಹೇಳ್ತಾರೆ. ಅಂತ ಜಗದಗಲವಾದಂತ ಹೃದಯ ಪ್ರೀತಿ ಅವ್ರದ್ದಾಗಿತ್ತು. ಬಂಧುಗಳೇ, ಅಂತ ಕಾಯಕ ಮತ್ತು ದಾಸೋಹ ಸಂಸ್ಕೃತಿ ನಮ್ದದ. ಅದಕ್ಕೆ ಅಂತ ಸಂಸ್ಕೃತಿಯನ್ನ ನಾವು, ಯಾಕಂದ್ರೆ ಒಮ್ಮೆ ಒಬ್ಬರು ಮಹಾತ್ಮರ ಜೀವನದಾಗ ಬರ್ತದ. ಆ ಹಿಂದಿನ ಕಾಲದಾಗ ದಾಸೋಹ ನಡೀತಿತ್ತು ನೋಡಿ, ಶರಣ ಬಸಪ್ಪ ಅವ್ರ ದಾಸೋಹ ನಡೀತಿತ್ತಂತ. ಅಲ್ಲಿ ಅವಾಗೇನ ಹಿಂಗ್ ನಳ, ಓವರ್ ಟ್ಯಾಂಕು ಏನಿರ್ಲಿಲ್ಲ. ಬಾಯ್ದಿ ನೀರ್ ತಂತೀವಿ ಮನ್ ಮನೆ. ನಾವು ಸಣ್ಣವರಿದ್ದಾಗ ಬ್ಯಾರಲ್ಗಳು ಇಡ್ತೀವಿ ಲೈನ್ ಸರಿ, ಆ ಬ್ಯಾರಲ್ ತಂದು ತುಂಬ್ತಿರು. ಬಾವಿಗೆ ಹೋಗಿ 10-20 ಜನ ಒಂದೊಂದು ಕೊಡದಿಂದ ತಂದು ತುಂಬ್ತಿರು. ಹಂಗೆ ತುಂಬ್ಕೋತ ತುಂಬಿದ್ರು, ತುಂಬಿ ತುಂಬ್ಕೋತ ಇದ್ರು. ಈ ಕಡೆ ಹೋಳ್ಗೆ ಮಾಡೋರು ಹೋಳ್ಗೆ ಮಾಡ್ತಿರು ಎಲ್ಲರೂ. ಅವಾಗ ಒಬ್ಬ ನೀರ್ ತಂದು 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 ಸಾಕಾಗಿತ್ತು ಒಬ್ನಿಗೆ. ಅವ ಏನ್ ಮಾಡ್ದ, ಆ ಹೋಳ್ಗೆ ಮಾಡತ್ತಿರು, ಹಿಂಗ ಹಿಂಗ ಹೋಳ್ಗೆ ಮಾಡಿ ಹಿಂಗ ಹಾಕ್ಲತ್ತಿರು. ಅವ್ರ ಮುಖ ಆ ಕಡೆ ಇತ್ತು. ಅವ ಅತ್ತ ಇತ್ತ ನೋಡ್ದ, ಒಂದ್ 4 ಹೋಳ್ಗೆ ಕೊಡದಾಗ ಹಾಕೊಂಡ. 4 ಹೋಳ್ಗೆ ಕೊಡದಾಗ ಹಾಕೊಂಡು ಬಾವಿಗೆ ಹೋದ. ಬಾವಿಗೆ ಹೋಗಿ ಅಲ್ಲಿ ಹಿಂಗ್ ಉಣ್ಬೇಕಂತ ದೂರ ಗಿಡಕ್ಕೆ ಕೆಳಗೆ ಹೋಗಿ ಹಿಂಗ್ ಉಣ್ಬೇಕಂತ ಕೂರ್ತಾನ. ಹಿಂಗ್ ಮುನ್ನೋಡಿ ಹಿಂಗ್ ಹಿಂಗ್ ಉಣ್ಬೇಕಂತ ಅಂತಿರ್ತಾನ. ಹಿಂದಿನ ಶರಣ ಬಸಪ್ಪ ಅಪ್ಪವ್ರು ಬಂದ್ರಂತ, ಶರಣ ಬಸವೇಶ್ವರ್ ಬಂದ್ರಂತ, ಶರಣ ಬಸವೇಶ್ವರ್ ಬಂದ್ರಂತ. ಅವಾಗಿನ ಕತಿ ಇದು. ಶರಣ ಬಸವೇಶ್ವರ್ ಬರೋಣ ಅವಾಗ ಕೇಳಿದ್ರಂತ. ಅವ ಅಳ್ಳತ್ತ, ತಪ್ಪಾಯ್ತ್ರಿ, ಇನ್ನ ಗುರುಗಳು ಪ್ರಸಾದ ತಗೊಂಡಿದ್ದಿಲ್ಲ, ಯಾರೋ ಜಂಗಮರು ಪ್ರಸಾದ ಮಾಡಿದ್ದಿಲ್ಲ, ನಾನು ತಂದಿನ ತಪ್ಪಾಯ್ತ್ರಿ ಅಂತ ಅಳ್ಳತ್ತ. ಏ ಹುಚ್ಚ, ತಪ್ಪಾಗಿಲ್ಲವೋ, ನೀವು ಒಳ್ಳೇದೇ ಮಾಡಿದಿ, ತುಪ್ಪದ ಕೊಳ್ಳಿ ಬಿಟ್ಟು ಬಂದಿದ್ದಿ, ನಾ ತುಪ್ಪದ ಕೊಳ್ಳಿ ತಗೊಂಡು ಬಂದಿದ್ದ.
ತುಪ್ಪ ಹೋಳಿಗೆ ಊಟ ಮಾಡು, ತುಪ್ಪ ಹೋಳಿಗೆ ಊಟ ಮಾಡಂದ್ರು. ಇದು ದಾಸೋಹ ಸಂಸ್ಕೃತಿ, ದಾಸೋಹ ಸಂಸ್ಕೃತಿ. ಅಂಥ ದಾಸೋಹ ಮತ್ತು ಕಾಯಕ ಸಂಸ್ಕೃತಿ ನಮ್ದು ಬಹಳ ದೊಡ್ಡ ಸಂಸ್ಕೃತಿ ಅದ. ಅಂತ ದೊಡ್ಡ ಸಂಸ್ಕೃತಿ ಉತ್ಸವ, ಕಾಯಕ ಉತ್ಸವ ಇವತ್ತು ಹಾರ್ಕೂಡ್ ಅಪ್ಪಗಳು ಮಾಡೋದು ನಮ್ಗೆ ಎಷ್ಟು ಖುಷಿ ಆಗ್ಯದ್ರಿ. ಎಷ್ಟು ಅದು ಯಾವ ಶಬ್ದದಲ್ಲಿ ಹೇಳ್ಬೇಕು, ಬಸವಣ್ಣರ ವಚನದ ಪ್ರಕಾರ ಹೇಳ್ಬೇಕಾದ್ರ ಸಾಸಿವೆಯ ಮೇಲೆ ಸಾಗರ ಹರಿದಂತಾಯಿತಯ್ಯ ಅಂದಷ್ಟು ಖುಷಿ ಆಗ್ಯದ. ನಮ್ ಗದಗ ಅಪ್ಪಗಳು ಹೇಳ್ತಿರು, ಹಂಡೆ ಹಾಲು ಕುಡ್ದಷ್ಟು ಖುಷಿ ಆಗ್ಯದ, ಹಂಡೆ ಹಾಲು ಕುಡ್ದಷ್ಟು ಖುಷಿ ಆಗ್ಯದ ಅಂತ. ಅಷ್ಟೊಂದು ಸಂತೋಷ ನಮ್ಗಾಗ್ಯದ. ಯಾಕಂದ್ರ ಇಲ್ಲಿ ಬಸವಣ್ಣನ ಬೆಳಕು ಹಾರ್ಕೂಡದಿಂದ ಬಂದು ಬಸವ ಕಲ್ಯಾಣದ ಬೆಳಕನ್ನ ಇಡೀ ಕನ್ನಡ ನಾಡಿನ ತುಂಬಾ, ಭಾರತ ತುಂಬಾ ಹರಡ್ಲಿಕ್ಕೆ ನಮ್ಮ ಜೊತೆ ಹಾರ್ಕೂಡ ಅಪ್ಪಗಳು ಸಿದ್ಧರಾಗ್ಯಾರಲ್ಲ, ಇದೆಷ್ಟು ದೊಡ್ಡ ಭಾಗ್ಯ ಅದ, ಇದೆಷ್ಟು ದೊಡ್ಡ ಭಾಗ್ಯ ಅದ. ಅದಕ್ಕೆ ಅದು ಯಾಕಂದ್ರೆ ಇದು ಬಸವಣ್ಣ ಸಂಸ್ಕೃತಿಗೆ ಹೆಂಗದ, ಇದು ನಿತ್ಯ ನೂತನದ. ಇದು ಇದಕ್ಕೆ ಹಳೆ ಇದಕ್ಕೆ ಇದು ಇಲ್ಲ, ಹಳೆತನ ಇಲ್ಲ, ಇದು ಔಟ್ ಆಫ್ ಡೇಟ್ ಇಲ್ಲ. ಒಂದೊಂದು ಔಷಧ ಇರ್ತಾವ ನೋಡ್ರಿ, ಆ ಡೇಟ್ ಹೋದ್ರೆ ಇದು ಅವು ತಿಪ್ಪೆಗೆ ಹಾಕಬೇಕಾಯ್ತದ. ಇದು ನಿತ್ಯ ನೂತನದ, ನಿತ್ಯ ನೂತನದ ಅಂಥ ಸಂಸ್ಕೃತಿ ನಮ್ದದ. ಅದಕ್ಕೆ ಅಪ್ಪಗಳು, ಹಾರ್ಕೂಡ ಅಪ್ಪಗಳು ಇಲ್ಲಿ ಬಂದು ಈ ಬಸವ ಬೆಳಕನ್ನ ಗಟ್ಟಿಯಾಗಿ ನಿಂತು ಇದು ಮಾಡ್ಬೇಕಂತ ಒಂದು ಸಂಕಲ್ಪ ಮಾಡಿದ್ದು ಎಲ್ಲರಿಗಿಂತ ನನಗೆ ಬಹಳ ಸಂತೋಷ, ಆನಂದ, ಖುಷಿ ಆಗ್ಯದ. ಅದಕ್ಕೆ ಇನ್ನೊಂದು ಅಪ್ಪಗಳ ಬಗ್ಗೆ ಹೇಳ್ಬೇಕು, ಹಾರ್ಕೂಡ ಅಪ್ಪಗಳ ಬಗ್ಗೆ ಅಂದ್ರೆ, ಯಾರು ಸೇವೆ ಮಾಡಿರ್ತಾರಲ್ಲ, ಯಾರು ಕಲಾವಿದರು ಇರ್ತಾರಲ್ಲ, ಸಂಗೀತಗಾರರು ಇರ್ತಾರಲ್ಲ, ಅಂಥವ್ರಿಗೆ ಉದಾರವಾಗಿ ಪ್ರಶಸ್ತಿ, ಹಣ, ಉಂಗುರಗಳು. ನೋಡಿ ನಮ್ಮ ನವ್ಲಿಂಗ್ ಭಾಳ ಇಟ್ಕೊಂಡಂಗೆ ಕಾಣಿಸ್ತಾನವ, ಅದಕ್ಕೆ ಬಂಗಾರ ಉಂಗುರ ನಂಗೆ ನೆನಪು ಹೋಗಿತ್ತು, ಅವ್ ಬಂದು ಹೇಳತ್ತನ್ ಕಿವ್ಯಾಗ. ಉಂಗುರಗಳು ಭಾಳ ಜನ ಸ್ವಾಮಿಗಳಿಗೆ ತಕುಮದಷ್ಟೇ ಗೊತ್ತದ ರೀ, ತಕುಮದಷ್ಟೇ ಗೊತ್ತದ, ಯಾರು ಕೊಡಲ್ಲ. ಆದ್ರೆ ಹಾರ್ಕೂಡ ಅಪ್ಪಗಳು ಕಲಾವಿದರಿಗೆ, ಸಂಗೀತಗಾರರಿಗೆ, ಪ್ರವಚನಕಾರರಿಗೆ ಉದಾರ ಮನಸ್ಸಿನಿಂದ ದಾಸೋಹ ಮಾಡೋರು ಏಕೈಕ ಮಠ ಅಂದ್ರೆ ಅದು ಹಾರ್ಕೂಡ್ ಮಠ, ಹಾರ್ಕೂಡ್ ಮಠ. ಬಹಳ ಹೆಮ್ಮೆ ಅದು, ಬಹಳ ಖುಷಿ ಅದು. ಈ ಒಂದು ನಾ ಹಿಂದೆ ಯಾವಾಗಲೂ ಹೇಳಿರ್ಬೇಕು, ಆ ಕಡೆ ಧಾರವಾಡ ಕಡೆ ಅವ್ರ ಹೆಸರು ನೆನಪದೇ ನವಲಿ, ಆ ಧಾರವಾಡ ಕಡೆ ಒಂದು ನಾಟಕ ಕಂಪ್ನಿ ದಿವಾಳಿಯಾಗಿತ್ತು. ಅವ್ರು ಬಸವಣ್ಣನ ಪಾತ್ರೆ ಮಾಡ್ತಿರು, ಬಣಕಾರ ಬರ್ದಿದ್ದು. ಅವ್ರು ಆ ಕಂಪ್ನಿದವರು ಬಂದು ನಮ್ಮಲ್ಲಿ ಬಂದ್ರು. ನಾನು ಒಂದಿಷ್ಟು ಸಹಾಯ ಮಾಡ್ದ.
ಹಾ, ಬಸವರಾಜ್ ಬೆಂಗೇರಿ ಅವ ನಾನು ಸಹಾಯ ಮಾಡ್ದ. ಅಪ್ಪರೇ ಮತ್ತೆ ಯಾರ ಮಠಗಳು ಇದ್ರೆ ಹೇಳ್ರಿ, ಸ್ವಲ್ಪ ಫೋನ್ ಮಾಡಿ ಹೇಳ್ರಿ, ನಾ ಭೇಟಿ ಆಗ್ತೀನಿ ಅಂತ ಹೇಳಿದ್ರು. ಅವಾಗ ಹರ್ಕೊಡಪ್ಪ ಹೋದು ನಮ್ದು ಥೋಡೆ ಅಟಕಟೆ ಇತ್ತು. ನಾನು ದೂರಿಂದ ಶರಣ ಮಾಡ್ತಿದ್ದ, ಅವರು ದೂರಿಂದ ಮಾಡ್ತಿದ್ರು. ಹಿಂಗಾಗಿ ನಾನು ಅಂಜ್ಕೋತ ಹಿಂಗೊಂದು ಪತ್ರ ಕೊಟ್ಟು ಕಳಿಸ್ಲತ್ತೀನಿ ರೀ. ಏ ಕಳಿಸ್ರಿ ಕಳಿಸ್ರಿ ಅಂದ್ರು. ಅವರು ಕಳಿಸಿದ ತಕ್ಷಣ ಆ ಬಸವರಾಜ್ ಬೆಂಗೇರಿಗೆ 1 ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ಕೊಟ್ರು ಅವರು, 1 ಲಕ್ಷ ರೂಪಾಯಿ. ಇಂಥ ಉದಾರ, ಇದಕ್ಕೆ ದಾಸೋಹ ಅಂತ. ದಾಸೋಹ ಅಂದ್ರೆ ಇದೇ, ಯಾರು ಕಷ್ಟದಲ್ಲಿರ್ತಾರ, ಯಾರು ನೋವಿನಲ್ಲಿರ್ತಾರ, ಯಾರ ತೊಂದರೆಯಲ್ಲಿರ್ತಾರ, ಅವರಿಗೆ ಒಳ್ಳೆ ಮಾರ್ಗಕ್ಕೆ ಸ್ಟ್ಯಾಂಡ್ ಮಾಡೋದೇ ಅದು ನಿಜವಾದ ದಾಸೋಹ ಅಂತ. ಮತ್ತೆ ಇನ್ನೊಂದು ಮಾತು, ಕೊನೆ ಮಾತು ಹೇಳಿ ಮುಗಿಸ್ತೀನಿ. ಅಪ್ಪ ಅವ್ರಿಗೆ ಹೆಚ್ಚು ಮಾತಾಡಿದ್ರು ಟೈಮ್ ಈಗ ನಮ್ಗೆ ವಾರ್ನಿಂಗ್ ಕೊಟ್ಟ ನಮ್ಮ ಟೈಮ್ ಟು ಟೈಮ್ ಅಲ್ಲ ಅಂತ. ಅದಕ್ಕೆ ಇನ್ನು ಕೊನೆ ಮಾತೊಂದು ಹೇಳ್ತೀನಿ. ಏನಂದ್ರೆ, ಈ ಎಲ್ಲಕ್ಕಿಂತ ಮಹತ್ವದ ಒಂದು ನಿಮಗಾಗಿ ಹೇಳ್ತೀನಿ. ನೀವು ದಾಸೋಹ ಮಾಡೋದು ಕಲ್ತ್ರ ದೇವ್ರು ನಿಮಗೆ ಒಂದು ಕೈಲಿ ಕೊಟ್ಟು ದೇವ್ರ 10 ಕೈಲಿ ನಿಮಗೆ ಕೊಡ್ತಾನೆ. ಇದು ನೀವೆಂದೂ ಮರಿಬಾರ್ದು, ಎಂದೂ ಮರಿಬಾರ್ದು. ಒಳ್ಳೆ ಕೆಲಸಕ್ಕೆ, ಒಳ್ಳೆ ಕೆಲಸಕ್ಕೆ. ಅದಕ್ಕೆ ಅಂಥ ಒಳ್ಳೆ ಕೆಲಸ ನಾವು ಉದಾರವಾಗಿ ಕೊಡ್ಬೇಕು. ಅದು ಈ ಕಲ್ಯಾಣದ ನೆಲನೇ ಹಂಗದ, ಉದಾರವಾಗಿ ಕೊಡುವಂಥ ಭೂಮಿ ಇದದ. ಅದಕ್ಕೆ ಎಲ್ಲ ಇದು ಅಂತ ಸಂಸ್ಕೃತಿ ನಮ್ದದ. ಮತ್ತೆ ಎಂದೂ ಸುಳ್ಳಲ್ಲ. ನೀವು ಚೆಲ್ಮೆಗೆ ನೀರು ಒಯ್ತಾ ಹೋಗ್ರಿ, ಇನ್ನಿಷ್ಟು ಬರ್ತಾನೆ ಇರ್ತಾವ. ನೀವು ಒಯ್ಬೇಡ್ರಿ, ಅಷ್ಟಕ್ಕೆ ನಿಂದಿರ್ತದ ಅದು, ಅಷ್ಟಕ್ಕೆ ನಿಂದಿರ್ತದ. ಅದಕ್ಕೆ ಅಂಥ ಸಂಸ್ಕೃತಿ ನಮ್ದದ. ಅದಕ್ಕೆ ನಾವು ಯಾವಾಗ್ಲೂ ಕೊಡುವವರಾಗಬೇಕು. ನಾವು ಇನ್ನೊಬ್ಬರಿಗೆ ಉದಾರ ಮನಸ್ಸಿನಿಂದ ಕೊಡಬೇಕು. ಮತ್ತು ಕೊಟ್ಟಿದ್ದೇ ನಮಗಿರ್ತದೆ. ಯಾರೋ ಹೇಳಿದ್ರಂತ, ಏ ಎರಡು ಬುತ್ತಿ ಕಟ್ಟಯ್ಯವ, ಒಂದ್ ನಂದು ಕಟ್ಟು, ಒಂದ್ ಮಣ್ಣಿನ ಕಟ್ಟು ಅಂದ್ರ. ಒಂದ್ ನಂದು ಕಟ್ಟು, ಒಂದ್ ಮಣ್ಣಿನ ಕಟ್ಟು. ಅದು ಯಾರೋ ಒಬ್ರು ಕೇಳಿದ್ರು ಆ ಕಡೆ ಇದ್ದವ್ರು, ಬಾಜುದವ್ರು, ಇದು ಏನ್ ಅರ್ಥ ಅಂತ ತಿಳ್ಕೊಂಡು ಎರಡೂ ಬುತ್ತಿ ತಗೊಂಡು ಹೊಲಕ್ಕೆ ಹೋದವ. ಇವನವನ್ ಹಿಂದೆ ಹೋದ. ಅವ ನೇಗಿಲು 2 ತಾಸು 3 ತಾಸು ನೇಗಿಲು ಹೊಡೆದು ಹಿಂಗೆ ಕೂಡ್ಲತ್ತಿದ ಊಟಕ್ಕ. ಇವ ಹೋದ. ಶರಣಾರ್ಥಿಯಪ್ಪ ಶರಣಾರ್ಥಿ ಅಂದ. ಬಾ ಬಾ ಕೂಡ್ ಕೂಡ್ ಅಂದ. ಮತ್ತ ನೀ ಒಂದ್ 2 ಬುತ್ತಿ ಕಟ್ಟಂದಲ್ಲ, ಮಣ್ಣಿನ ಒಂದು ಕಟ್ಟು ನಂದೊಂದು ಕಟ್ಟು, ಅದ ಕೂಡ್ ಕೂಡ್ ಹೇಳ್ತೀನಿ ಕೂಡ್ ಅಂತಂದ. ಒಂದ್ ಬುತ್ತಿ ಅವಾಗ ಅವನಿಗೆ ಕೊಟ್ಟ, ಉಣು ಅಂದ. ಇವ ಒಂದ್ ಬುತ್ತಿ ಇಟ್ಕೊಂಡು ಇವ ಉಂಡ. ಅವಾಗ ಕೇಳ್ದ, ಮತ್ತೆಲ್ಲ ಇಬ್ರು ಉಂಡ್ರು, ನೀರು ಕುಡಿದ್ರು. ಮತ್ತೆ ಅದರ ಅರ್ಥ ಏನದ? ನಿಂಗಿನ್ನ ಅರ್ಥ ಆಗಿಲ್ಲ ಏನು ಅಂತ ಕೇಳ್ದ. ನಿನಗೇನು ಕೊಟ್ಟನಲ್ಲ ಅದು ನಂದು, ನಾ ಏನು ಉಣ್ಣಲ್ಲ ಅದು ಮಣ್ಣಿಂದು, ಅದಕ್ಕೆ ನಿನಗೆ ಕೊಟ್ಟಿದ್ದೇ ನಿಜವಾಗಿ ನಂದು. ಅದಕ್ಕೆ ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೆನಬೇಡ, ಮುಂದೆ ತಾನೇ ಹೋದು ಬುದ್ಧಿ ಸರ್ವಜ್ಞ ಅಂತ ಹೇಳ್ತಾರ. ಅಂಥ ತತ್ವ ನಮ್ದದ. ಅದಕ್ಕೆ ನೀವು ಉದಾರವಾಗಿ ದಾಸೋಹ ಸಂಸ್ಕೃತಿಯನ್ನು ನಾವು ಅಳವಡಿಸ್ಕೋಬೇಕು. ಹಸಿದು ಬಂದವರಿಗೆ, ತೊಂದರೆಯಲ್ಲಿ ಇದ್ದವರಿಗೆ, ಕಷ್ಟ ಕಾರ್ಪಣ್ಯದಲ್ಲಿ ಇದ್ದವರಿಗೆ, ಧರ್ಮ ಕಾರ್ಯಕ್ಕೆ ನಾವು ಯಾವಾಗಲೂ ಉದಾರ ಮನಸ್ಸಿನಿಂದ ದಾಸೋಹ ಸಂಸ್ಕೃತಿ ನಮ್ದದ. ಅಂತ ಕಾಯಕ ಮತ್ತು ದಾಸೋಹವನ್ನ ಇವತ್ತು ವಿಶೇಷವಾಗಿ ಹಾರಕೂಡ ಮಠದಿಂದ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ಎಲ್ಲಕ್ಕಿಂತ ಹೆಚ್ಚು ಪ್ರಶಸ್ತಿಗಳು ಎಲ್ಲಿ ನೀಡ್ತಾರ ಅಂದ್ರೆ ಅದು ಹಾರಕೂಡ ಮಠದಲ್ಲೇ. ಹಾರಕೂಡ ಮಠದಲ್ಲಿ ಮೊನ್ನೆ ಮೊನ್ನೆ ನಮ್ಮ ನಿಜಗುಣಾನಂದ ಸ್ವಾಮಿಗಳು 1 ಲಕ್ಷ ಕೊಟ್ಟು ಪ್ರಶಸ್ತಿ ಬಸವ ಭಾನು ಅಂತ ಕೊಟ್ಟರು. ಹೋದ ವರ್ಷ ನಮಗ್ ಕೊಟ್ರು. ಗೋರು ಚನ್ನಬಸಪ್ಪವ್ರಿಗೆ ಕೊಟ್ರು. ಮೊನ್ನೆ ವಚನ ವಿಜಯೋತ್ಸವದ ನೆನೆಸ್ಕೊಂಡ್ರು ಅವ್ರು, ಹಾರಕೂಡ ಮಠದಿಂದ ಪ್ರಶಸ್ತಿ ಸಿಕ್ಕಿದ್ದು. SL Bhyrappa ಕೊಟ್ರು. ಮತ್ತೆ ಎಷ್ಟೋ ಜನ ಸಂಗೀತಗಾರರಿಗೆ ಕೊಡ್ತಾರ. ಬೇರೆ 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 ವಿವಿಧ ಕ್ಷೇತ್ರಗಳ ಕೆಲಸ ಮಾಡೋರಿಗೆ, ಸಾಹಿತಿಗಳಿಗೆ, ಸಂಗೀತ. ನಾವೆಲ್ಲ ಎಲ್ಲರ ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಹೋದಾಗ ನಾವು ಬರೀ ಒಂದು ಶಾಲು ಹೊಸ್ತೀವಿ, ಅವ್ರ ಶಾಲು ಒಂದು ಉಂಗುರು ಇಡ್ತಾರೆ. ಅದು ಉಂಗುರು ನೋಡ ನಾನೇ ಗಾಬರಿ ಐತೀನಿ. ಅಕ್ಕೋರ್ ಅಂತಾರಂತ ಬಂಗಾರ ಮಠ ಅಂತಾರಂತ ಜನ ಅಂತ ಹೇಳತ್ತಾರ. ಆಗ್ಲಿ, ಬಂಗಾರ ಮಠ ಆದ್ರೆ ನಮ್ಗೆಲ್ಲ ಹೀಗೆ ಖುಷಿನೇ, ಬಹಳ ಸಂತೋಷ. ಅದಕ್ಕೆ ಬಂಧುಗಳೇ, ಅಂಥ ಅಪರೂಪದ ಕಾಯಕ ಉತ್ಸವ ಇದು ವಿಶ್ವದ ಅಗಲಕ್ಕೂ ಬೆಳೀಲಿ, ಒಳ್ಳೆ ರೀತಿಯಿಂದ ಬೆಳೀಲಿ. ಇನ್ನೊಂದು 2027ರಲ್ಲಿ ಬಸವರಾಜ್ ಪಾಟೀಲ್ರ ಒಂದು ಇದರ ಆಶ್ರಯದಲ್ಲಿ, ಆಶಯದಂತೆ ಬೃಹತ್ ಕಾರ್ಯಕ್ರಮ, ಅದು ಸಣ್ಣದು ಮಾಡಬಾರ್ದು. ಸೇಡಮ್ಮವ್ರಿಗೆ ನಾ ಹೇಳ್ತೀನಿ, ಈಗಾಗಲೇ ಭಾರತೀಯ ಸಂಸ್ಕೃತಿ ಉತ್ಸವ ಅವ್ರು 3, 4, 5 ಮಾಡಿರು, ಎಲ್ಲಕ್ಕ ನಾನು ಅಟೆಂಡ್ ಆಗಿದ್ದೆ. ಈ ಸಲರ ಅಟೆಂಡ್ ಆಗ್ಲಿಕ್ಕೆ ಕಷ್ಟ ನಷ್ಟ ಎಲ್ಲ ಅನುಭವಿಸಿನೂ ಅಟೆಂಡ್ ಆಗಿದ್ದೀವಿ ನಾವು. ಅದಕ್ಕೆ ಅವಿರವೇ ನಾವು ನೋಡಿ, ತತ್ವದ ದೃಷ್ಟಿಯಿಂದ ಬಂದಾಗ ನಾವು ಇಂಥ ಸಾವಿರ ಟೀಕೆ ಬಂದ್ರು ನಾವು ಎದರಲ್ಲ, ನಾವು ಅಂಜಲ್ಲ. ಅಕ್ಕವ್ರಿಗೂ ಸಾಕಷ್ಟು ಬಂದು ನಮಗೂ ಸಾಕಷ್ಟು ಹೂ ಮಳೆನೇ ಸುರಿದು, ಅದಕ್ಕೆ ನಾವು ಹೂ ಮಳೆನೇ ಅಂತ ತಿಳ್ಕೊತೀವಿ, ಅದ್ರಾಗೇನಿಲ್ಲ. ಆದ್ರೆ ಯಾಕಂದ್ರೆ ಎಲ್ಲಿ ಒಳ್ಳೇದದ ನಾವು ಮೆಚ್ಚಲೇಬೇಕು, ಒಳ್ಳೇದಿದ್ದಲ್ಲಿ ನಾವು ಮೆಚ್ಚಬೇಕು, ಕೆಟ್ಟದಿದ್ದಲ್ಲಿ ನಾವು ದೂರ ಇರಬೇಕು. ಅದಕ್ಕೆ ಅಂಥ ಸಿದ್ಧಾಂತ ನಮ್ದದ. ಅದಕ್ಕೆ 2027ರಲ್ಲಿ ನಡೆಯುವಂಥ ಈ ಕಾರ್ಯಕ್ರಮ ಬಹಳ ವಿಶಾಲವಾಗಿರಬೇಕು, ದೂರದೃಷ್ಟಿ ಇರಬೇಕು. ಎಲ್ಲರೂ ಅದಕ್ಕೆ ನಾವು ಎಲ್ಲರೂ ಅದಕ್ಕೆ ದುಡಿಲಿಕ್ಕೆ ಸಿದ್ಧರಿರ್ತೀವಿ, ನೀವು ಎಲ್ಲ ಸಿದ್ಧರಿರ್ರಿ. ಅದಕ್ಕೆ ಅವರಲ್ಲಿ ಯೋಜನೆ ಯೋಚನೆ ಎಲ್ಲ ಬಹಳ ಚಲೋ ಅದಾವ. ಅದಕ್ಕೆ ಇಡೀ ಕರ್ನಾಟಕದ ತುಂಬಾ ಜನ ಇಲ್ಲಿ ಬರಂಗ ಆ ಉತ್ಸವ ಆಗ್ಬೇಕು, ಆ ಕಾರ್ಯಕ್ರಮ ಆಗ್ಬೇಕು. ಅದಕ್ಕೆ 2027ನೇ ಇಸ್ವಿಯಲ್ಲಿ ಮಾಡುವಂತ ಕಾಯಕ ಈ ಒಂದು ಕಲ್ಯಾಣ ಭೂಮಿ ಅವಾಗ ಹೆಂಗಾಗ್ಬೇಕು ಅಂದ್ರೆ, ಇಡೀ ಭಾರತ ತುಂಬಾ ಬಂದಿರುವಂತ ಇಲ್ಲಿ ಜನ, ಆಂಧ್ರದ ಲಿಂಗಾಯತರು ಬರ್ಬೇಕು. ಲಿಂಗಾಯತರ ಅಟ್ಟೆ ಲಿಮಿಟ್ ಇಟ್ಕೋಬಾರ್ದು ನಾವು, ಎಲ್ಲರೂ ಬರ್ಬೇಕು, ಎಲ್ಲರೂ ಬರ್ಬೇಕು. ಅದೊಂದು ನೋಡುವಂತ ವಿವಿಧ ಇದು ಇರ್ತದ, ಎಲ್ಲರೂ ಬರಬೇಕು. ಅಂತ ಒಂದು ಬೃಹತ್ ಕಾರ್ಯಕ್ರಮ ನಾವು ಎಂದೂ ಹಿಂದೂ ನೋಡಿರಬಾರ್ದು, ಮುಂದೂ ನೋಡಿರಬಾರ್ದು. ಆ ರೀತಿ ಆಗ್ಬೇಕು ಅಂತ ನಮ್ಮ ಅಪೇಕ್ಷೆ ಅದ. ಅದು ಆಗ್ಲಿ ಅಂತ ನಾನು ಮತ್ತೊಮ್ಮೆ ಬಸವ ಗುರುವಿನಲ್ಲಿ ಪ್ರಾರ್ಥಿಸಿ ಎಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಾರಂಭದ ಪಾವನ ಸನ್ನಿಧಾನ ವಹಿಸಿ ಅನುಭವ ಮಂಟಪದ ಅಧ್ಯಕ್ಷರಾಗಿ ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹೃದಯ ಸ್ಪರ್ಶಿಯಾಗಿ.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.